ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ SumanTV Kannada, ನಾನು ಜಗದೀಶ್ ಹೊನಗೋಡ್. ವೀಕ್ಷಕರೇ, ಬಳ್ಳಾರಿಲಿ ನಿನ್ನೆ ಒಂದು ಘಟನೆ ನಡೆಯುತ್ತೆ. ಈ ಘಟನೆ ಬಳ್ಳಾರಿ ಜನತೆಗೆ ಮಾತ್ರ ಅಲ್ಲದೆ ಇಡೀ ರಾಜ್ಯದ ಜನತೆಗೆ ಒಂದು ರೀತಿಯಲ್ಲಿ ಶಾಕ್ ಅಂತ ಹೇಳ್ಬೋದು. ಘಟನೆಯನ್ನು ನೋಡಿದರೆ ನಾವು ಮಧ್ಯಪ್ರದೇಶದಲ್ಲಿದ್ದೀವೋ, ಬಿಹಾರದಲ್ಲಿದ್ದೀವೋ, ಉತ್ತರ ಪ್ರದೇಶದಲ್ಲಿದ್ದೀವೋ ಅನ್ನೋದನ್ನು ನೆನಪಿಸುವಂತಿದೆ ಈ ಘಟನೆ. ಕ್ಷುಲ್ಲಕ ಕಾರಣ ಕೇವಲ ಒಂದು ಫ್ಲೆಕ್ಸ್ ಹಾಕುವ ವಿಚಾರಕ್ಕೆ ಒಬ್ಬ ಕಾರ್ಯಕರ್ತನ ಕೊಲೆ ಆಗುತ್ತೆ ಅಂತಂದರೆ ಜನತೆ ನಿಜಕ್ಕೂ ಇದನ್ನ ಒಂದು ಬೆರಗುಗಣ್ಣಿನಿಂದ ನೋಡ್ತಕ್ಕಂಥ ವಿಚಾರ. ಮತ್ತು ಅಗೈನ್ ನಾನು ನಿಮಗೆ ಹೇಳಕ್ಕೆ ಹೊರಟಿದ್ದು ಅದೇ ಬಳ್ಳಾರಿ ರಿಪಬ್ಲಿಕ್ ಸ್ಟೇಟ್ ಬಗ್ಗೆ. ಎರಡು ಸಾವಿರದ ಎಂಟರ ಕೆಲವು ಘಟನೆಗಳನ್ನು ನಿಮಗೆ ನೆನಪಿಸ್ತೀನಿ. ರೆಡ್ಡಿ ಬಂದರು ಅಂತಂದರೆ ಯಾವುದೋ ಸಿನಿಮಾದಲ್ಲಿ ನೋಡ್ತೀವಲ್ಲ ನಾವು, ಹಿಂದೈವತ್ತು ಕಾರು ಮುಂದೈವತ್ತು ಕಾರು, ಹಿಂದೈವತ್ತು ಕಾರ್ ಸ್ಕಾರ್ಪಿಯೋ ಮುಂದೈವತ್ತು ಇನೋವಾ, ಈ ರೀತಿಯಾದ ಒಂದು ಚಿತ್ರಣ ನಿಮ್ಮ ಮುಂದೆ ಬರ್ತಾ ಇತ್ತು. ಅಗೈನ್ ಅದೇ ರೆಡ್ಡಿ ಕೆಲವೇ ವರ್ಷದಲ್ಲಿ ಜೈಲು ಪಾಲಾಗ್ತಾರೆ. ಒಂದಲ್ಲ ಎರಡೆರಡು ಬಾರಿ ಎರಡೆರಡು ಬಾರಿ ಪರಪ್ಪನ ಅಗ್ರಹಾರ ಸೇರ್ಕೊಳ್ತಾರೆ. ಸೊ ಇದಕ್ಕಿಂತ ಮೊದಲನೇ ಸ್ವಲ್ಪ ಹಿನ್ನೆಲೆಯನ್ನು ನಾನು ನಿಮ್ಗೆ ಹೇಳಲೇಬೇಕು. ರೆಡ್ಡಿ ರಾಜಕಾರಣ ಹೆಂಗೆ ಪ್ರಾರಂಭ ಆಯಿತು, ರೆಡ್ಡಿಗೆ ಯಾರು ವಿರೋಧಿ ಇದ್ರು ಅನ್ನೋದನ್ನು. ರೆಡ್ಡಿಕ್ಕಿನೂ ಮೊದಲು ಬಳ್ಳಾರಿಯಲ್ಲಿ ಸೂರ್ಯನಾರಾಯಣ ರೆಡ್ಡಿ ಅಂತ ಒಬ್ರು ಇರ್ತಾರೆ. ಈಗಿನ ಬಳ್ಳಾರಿಯ present M L A Bharath Reddy ಅವರ ತಂದೆಯವರು. ಸೂರ್ಯನಾರಾಯಣ ರೆಡ್ಡಿ ಅವರಿಗೆ ಒಬ್ರು ವಿರೋಧಿ ಹುಟ್ಕೊಳ್ತಾರೆ, ಅದೇ ಜನಾರ್ದನ್ ರೆಡ್ಡಿ, ಕರುಣಾಕರ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ. ಸೊ ಇವರೆಲ್ಲರೂ ಕೂಡ ಸೂರ್ಯನಾರಾಯಣ ರೆಡ್ಡಿ ಅವರ ರಾಜಕೀಯವನ್ನು ವಿರೋಧಿಸ್ಕೊಂಡು ಬಂದವರು. ನಾನು ನಿಮ್ಗೆ ಹೇಳ್ತಾ ಇರೋದು ಸುಮಾರು ತೊಂಬತ್ತರ ದಶಕದ ಕತೆ ಇದೆಲ್ಲ. ಈ ಸೂರ್ಯನಾರಾಯಣ ರೆಡ್ಡಿ ಕೂಡ ಎಮ್ ಎಲ್ ಎ ಆಗಿರ್ತಾರೆ. ಬಳ್ಳಾರಿಯಲ್ಲಿ ತಾನೇ ನಂಬರ್ ಒನ್ ಅನ್ನೋ ರೀತಿಯಲ್ಲಿ ಮೆರೀತಾ ಇರ್ತಾರೆ. ಅದಾದ ನಂತರ ಅವರ ರಾಜಕೀಯವನ್ನ ಹಿನ್ನೆಲೆಗೆ ಸರಿಸ್ತಾರೆ ರೆಡ್ಡಿ ಪಡೆ, ಜನಾರ್ದನ್ ರೆಡ್ಡಿ ಪಡೆ. ಸೂರ್ಯನಾರಾಯಣ ರೆಡ್ಡಿ ಅವ್ರದ್ದು ಕೂಡ ಕೆಲವು ಗಣಿಗಳಿದ್ವು, ಮೈನಿಂಗ್ ಇತ್ತು. ಆ ಎಲ್ಲ ಗಣಿಗಳನ್ನು, ಆಂಧ್ರ ಪ್ರದೇಶದ ಕೆಲವು ಗಣಿಗಳನ್ನು ಕೂಡ ನಮ್ಮ ರೆಡ್ಡಿ ಅವರು ತಗೊಳ್ತಾರೆ. ಅದಾದ ನಂತರ ಓಬಳಾಪುರಂ ಹಗರಣದಲ್ಲಿ ಎರಡನೇ ಬಾರಿ ಜೈಲಿಗೆ ಸೇರ್ಕೊಳ್ತಾರೆ. ಇ ಡಿ ಪ್ರಕರಣ, I T ಪ್ರಕರಣ, ಎಲ್ಲ ಚಾರ್ಜಸ್ಗಳು ಕೂಡ ರೆಡ್ಡಿ ಅವರ ಮೇಲೆ ದಾಖಲಾಗುತ್ತೆ. ಸೊ ಆಗ ಕಾಂಗ್ರೆಸ್ಸಲ್ಲಿ ಆರಕ್ಕಾರು ಸ್ಥಾನವನ್ನು ಗೆಲ್ಲುವ ಮಟ್ಟಿಗೆ ಪ್ರಬಲ ಆಗಿತ್ತು. ಅದಾದ ನಂತರ ಬಿ ಜೆ ಪಿ ಎಲ್ಲ ಕ್ಷೇತ್ರಗಳನ್ನು ತೆಕ್ಕೆಗೆ ತಗೊಳ್ತು. ಬಿ ಜೆ ಪಿ ಪಡೆ ಯಾರಿತ್ತು ಅನ್ನೋದನ್ನು ನೋಡೋದಾದರೆ ಆಗ ಶ್ರೀರಾಮುಲು, ಕರುಣಾಕರ್ ರೆಡ್ಡಿ, ಜನಾರ್ದನ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ ಎಲ್ಲ ಇವರೇ ಎಮ್ ಎಲ್ ಎಗಳು, ಇವ್ರದೇ ಕ್ಷೇತ್ರ. ಬಳ್ಳಾರಿಗೆ ನೀವು ಏನಾದ್ರು ಕಾಲಿಟ್ರಲ್ಲಿ ಯಾರು ಮಾತಾಡಂಗಿಲ್ಲ. ಜನರದ್ದು ಯಾರು ಜಮೀನಿದ್ರೆ ನೀವೇನು ನಮ್ಮ ಜಮೀನು, ನಮ್ಮ ಖಾತಾ ಇದೆ, ನಮ್ಮ ಹೆಸರಲ್ಲಿ ರಿಜಿಸ್ಟ್ರೇಷನ್ ಇದೆ ಅನ್ನೋಂಗಿಲ್ಲ. ನೀವು ಅವ್ರು ಕೇಳಿದ್ರೆ ಜಮೀನು ಕೊಟ್ಟು ಬಿಡಬೇಕು. ಆ ರೀತಿಯಾದ ಪರಿಸ್ಥಿತಿ ಇತ್ತು. ಇವತ್ತು ಚಿತ್ರಣ ಬದಲಾಗಿದೆ. ಬಳ್ಳಾರಿಯಲ್ಲಿ B J P M L ಎಗಳು ಯಾರೂ ಕೂಡ ಇಲ್ಲ. ಇಷ್ಟು ಪ್ರಬಲವಾಗಿದ್ದಂಥ ಇದೇ ಜನಾರ್ದನ್ ರೆಡ್ಡಿ ಕ್ಷೇತ್ರವನ್ನೇ ಬಿಡಬೇಕಾಗುತ್ತೆ. ಕಾರಣ ಏನು ಅಂತಂದ್ರೆ ಒಂದು ಕೋರ್ಟ್ ಆರ್ಡರ್ ಇರುತ್ತೆ. ಬಳ್ಳಾರಿ ಕಾಲು ಕೂಡ ಇಡಂಗಿರ್ಲಿಲ್ಲ ಈ ಒಂದು ವರ್ಷದ ಹಿಂದೆವರೆಗೂ ಅವರು. ಸೊ ಬಳ್ಳಾರಿಲಿ ಅತ್ಯದ್ಭುತವಾದ ಮನೆಯನ್ನು ಕಟ್ಟಿದ್ರು. ಶ್ರೀರಾಮುಲು ಅವರ ಮನೆ ಪಕ್ಕದಲ್ಲೇ ಅವ್ರ ಮನೆ ಇತ್ತು. ಆರು ವರ್ಷಗಳ ಕಾಲ ಅವರು ತಮ್ಮ ಸ್ವಂತ ಮನೆಗೆ ಕಾಲಿಡೋದಕ್ಕೆ ಅವಕಾಶ ಇರಲಿಲ್ಲ. ಕ್ಷೇತ್ರವೂ ಕೂಡ ಸಿಕ್ಕಿಲ್ಲ. ಗಂಗಾವತಿಗೆ ವಲಸೆ ಹೋದ್ರು. ತಮ್ಮದೇ ಆದ ಪಕ್ಷವನ್ನು ಕಟ್ಕೊಂಡಿದ್ರು. ಬಿ ಜೆ ಪಿಯಿಂದ ಅವ್ರನ್ನ ಹೊರ ಹಾಕಿದ್ರು. ಸೊ ಅಗೈನ್ ಪಕ್ಷ ಕಟ್ಟಿ ಒಂದೇ ಒಂದು ಸ್ಥಾನವನ್ನು ಗೆಲ್ತಾರೆ ಗಂಗಾವತಿಯಲ್ಲಿ. ತಮ್ಮ ಪತ್ನಿಯನ್ನು ಇಲ್ಲಿ ನಿಲ್ಸಿರ್ತಾರೆ ಬಳ್ಳಾರಿ ನಗರದಲ್ಲಿ, ಇದೇ ಭರತ್ ರೆಡ್ಡಿ ಅವರ ವಿರುದ್ಧ. ಸೊ ಆದರೆ ಆಗಿನ ಸನ್ನಿವೇಶದಲ್ಲಿ ಭರತ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ ಮತ್ತೆ ಇದೇ ಅರುಣಾದೇವಿ ಮೂವರೂ ಕೂಡ ನಿಂತ್ಕೊಂಡಿರೋದ್ರಿಂದ ಸೋಲಾಗತ್ತೆ ಜನಾರ್ದನ್ ರೆಡ್ಡಿ ಅವರ ಪತ್ನಿಗೆ. ಈ ರಾಜಕೀಯ ದ್ವೇಷ ಇದೆಯಲ್ಲ, ಇದು ನಿನ್ನೆ ನಡೆದಂಥ ಘಟನೆಯ ಮತ್ತೊಂದು ಸ್ವರೂಪ ಇದು. ನಿನ್ನೆ ಏನಾಯಿತು ಅಂತಂದ್ರೆ ಇಡೀ ಬಳ್ಳಾರಿಗೆ ಫ್ಲೆಕ್ಸ್ ಫ್ಲೆಕ್ಸ್ ಹಾಕ್ತಾ ಇರ್ತಾರೆ. ಇದೇ ಏಳನೇ ತಾರೀಕು, ಬರುವ ಏಳನೇ ತಾರೀಕು, ಜನವರಿ ಏಳನೇ ತಾರೀಕು ಬಳ್ಳಾರಿಯಲ್ಲಿ ಒಂದು ಬೃಹತ್ ಕಾರ್ಯಕ್ರಮ ಇರುತ್ತೆ. ಬಳ್ಳಾರಿಯಲ್ಲಿ ಪ್ರಬಲ ಸಮುದಾಯಗಳು ಯಾವುದು ಅಂತ ನೋಡೋದಾದ್ರೆ ಒಂದು ವಾಲ್ಮೀಕಿ ಮತ್ತೊಂದು S C S T. Sandur ಕ್ಷೇತ್ರ ಏನಿದೆ ಇದು ಎಸ್ ಟಿ ಮೀಸಲು ಕ್ಷೇತ್ರ. ಈ ತುಕಾರಾಮ್ ಅವರು ಗೆಲ್ತಾರೆ. ಸೊ ಅವರು ನೆಕ್ಸ್ಟ್ ಎಂ ಪಿ ಆಗಿರೋದ್ರಿಂದ ಅವ್ರ ವೈಫ್ನೇ ಅಲ್ಲಿ ನಿಲ್ಲಿಸ್ತಾರೆ, ಮತ್ತೆ ಅಗೈನ್ ಎಮ್ ಎಲ್ ಎ ಆಗಿ ಮಾಡ್ತಾರೆ. ಸೊ ಬಳ್ಳಾರಿಯಲ್ಲಿ ಈಗ ಯಾರ್ದು B J P M L ಎಗಳಿಲ್ಲ. ರೆಡ್ಡಿ ಪಡೆ ಒಂದು ಹಂತಕ್ಕೆ ಬಳ್ಳಾರಿಯಿಂದ ಹೊರಗಿಟ್ಟಿದ್ದಾರೆ ರೆಡ್ಡಿ ಪಡೆಯನ್ನು. ಸೊ ಈಗ ಮತ್ತೆ ಬಿ ಜೆ ಪಿಯನ್ನು ಸೇರ್ಕೊಂಡ ಮೇಲೆ ರೆಡ್ಡಿ ಅವರು ಶ್ರೀರಾಮುಲು ಅವರ ಜೊತೆ ಒಂದಾಗಿದ್ದಾರೆ. ಸೊ ಗಳಸ್ಯ ಕಂಠಸ್ಯ ಸ್ನೇಹಿತರು ಅಂತ ಏನಿದ್ರಲ್ಲ ರೆಡ್ಡಿ ರಾಮುಲು ಅಂತಂದ್ರೆ ಒಂದೇ ಫ್ಲೈಟಲ್ಲಿ ಹೋಗ್ತಿದ್ರು, ಒಂದೇ ಫ್ಲೈಟಲ್ಲಿ ಬರ್ತಿದ್ರು. ಇಡೀ ಕರ್ನಾಟಕದಲ್ಲಿ ಎಲ್ಲಿದ್ರು ರಾತ್ರಿ ಊಟಕ್ಕೆ ಒಟ್ಟಿಗೆ ಸೇರ್ತಿದ್ರು. ಯಾವ ಹೋಟೆಲ್ ಏನು ಹೆಲಿಕಾಪ್ಟರ್ಲ್ಲೇ ಹೋಗ್ತಿದ್ರು. ಪ್ರೈವೇಟ್ ಜೆಟ್ ಅನ್ನು ಹೊಂದಿದಂಥ, ಪ್ರೈವೇಟ್ ಹೆಲಿಕಾಪ್ಟರ್ ಅನ್ನು ಹೊಂದಿದಂಥ ಏಕೈಕ ವ್ಯಕ್ತಿ ಅಂತಂದ್ರೆ ಎರಡ್ ಸಾವಿರದ ಎಂಟರ ಸಂದರ್ಭದಲ್ಲಿ ಅದು ಜನಾರ್ದನ್ ರೆಡ್ಡಿ ಮಾತ್ರ. ಈಗ ಕೆಲವರೆಲ್ಲ ಮಾಡ್ಕೊಂಡಿದ್ದಾರೆ ಬಿಡಿ, ಈಗ ಸತೀಶ್ ಜಾರಕಿಹೊಳಿ ಅವರು ತಗೊಂಡಿದ್ದಾರಂತೆ. ಸೊ ಈ ಹಳೆ ದ್ವೇಷ ಏನಿದೆಯಲ್ಲ, ತೊಂಬತ್ತರಿಂದ ಬಂದಂಥ ದ್ವೇಷ ನಿನ್ನೆ ಒಬ್ಬ ವ್ಯಕ್ತಿಯನ್ನ ಬಲಿ ಪಡೆಯುತ್ತೆ. ಜನಾರ್ದನ್ ರೆಡ್ಡಿ ಅವ್ರ ಮನೆ ಮುಂದೆ ಫ್ಲೆಕ್ಸ್ ಅನ್ನು ಹಾಕ್ತಾ ಇರ್ತಾರೆ. ಇದೇ ವಾಲ್ಮೀಕಿ ಸಮುದಾಯದ ಒಂದು ಕಾರ್ಯಕ್ರಮದ ಫ್ಲೆಕ್ಸ್ ಅದು. ಅದರಲ್ಲಿ ಈ ಭರತ್ ರೆಡ್ಡಿ ಶಾಸಕರಿದ್ದಾರಲ್ಲ, ಬಹಳ ಚಿಕ್ಕ ವಯಸ್ಸಿನ ಶಾಸಕ, ಇನ್ನೂ ನಲವತ್ತರೊಳಗಿರದ ಇದ್ದಾರೆ ಅವರು. ಭರತ್ ರೆಡ್ಡಿ ಅವರು ದೊಡ್ಡದಾದ ಫೋಟೋ ಇರುತ್ತೆ. ಸೊ ಅದನ್ನ ಇಡೀ ನಗರದಾದ್ಯಂತ ಅಳವಡಿಸಿದ್ದಲ್ಲದೆ ಜನಾರ್ದನ್ ರೆಡ್ಡಿ ಅವರು ಮನೆ ಮುಂದೆ ಹೋಗ್ತಾರೆ. ಶ್ರೀರಾಮುಲು ಜನಾರ್ದನ್ ರೆಡ್ಡಿ, ಶ್ರೀರಾಮುಲು ಮನೆ ಮುಂದೂ ಹಾಕಿಸ್ತಾರೆ ಫ್ಲೆಕ್ ಫ್ಲೆಕ್ಸು ಬ್ಯಾನರು ಎಲ್ಲವನ್ನು. ಜನಾರ್ದನ್ ರೆಡ್ಡಿ ಮನೆಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ಗಲಾಟೆ ಹತ್ಕೊಳ್ಳುತ್ತೆ. ಗಲಾಟೆ ಕಾರಣ ಏನು ಅಂತಂದ್ರೆ ಸತೀಶ್ ರೆಡ್ಡಿ ಅಂತ ಒಬ್ರು ಇರ್ತಾರೆ. ಇದು ಇವರು ಭರತ್ ರೆಡ್ಡಿ ಅವರಿಗೆ ಆಪ್ತ. ಭರತ್ ರೆಡ್ಡಿ ಅವರು ಒಂಥರ ಬಲಗೈ ಬಂಟ. ಈ ಸತೀಶ್ ರೆಡ್ಡಿ ಎಷ್ಟು ಪ್ಲಾನ್ ಮಾಡ್ಕೊಂಡಿದ್ದಾರೆ ನೋಡಿ. ಅಂದ್ರೆ ರಾಜಕೀಯ ವೈಷಮ್ಯ ಅನ್ನೋದಕ್ಕೆ ನಿಮಗೆ ಇದನ್ನು ಹೇಳ್ತಾ ಇದ್ದೀನಿ ನಾನು. ಜನಾರ್ದನ್ ರೆಡ್ಡಿ ಮನೆ ಮುಂದೆ ಹೋಗ್ಕೊಂಡು ಕಾಲ ಮೇಲೆ ಕಾಲು ಹಾಕೋ ಕೂತ್ಕೊಳ್ತಾರಂತೆ. ಹಾಕ್ರೋ ಯಾವನ್ ಬರ್ತಾನೆ ನೋಡೋಣ ಈಗ ಫ್ಲೆಕ್ಸ್ನ.
ಅನ್ನೋ ರೀತಿಯಲ್ಲಿ ಒಂದು ಪಡೆ, ನಲವತ್ತು ಜನರ ಪಡೆ ಇತ್ತಂತಲ್ಲಿ. ಸೊ ಆ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಅವರು ಶ್ರೀರಾಮುಲು ಅವ್ರಿಗೆ ಕಾಲ್ ಮಾಡ್ತಾರೆ, ಹಿಂಗೆ ಗಲಾಟೆ ಆಗ್ತಾ ಇದೆ ಅಂತ. ಅದು ವಿಷಯ ಹಬ್ಬಿಡುತ್ತೆ. ಸುಮಾರು ಆರು ಗಂಟೆ ಸಂದರ್ಭದಲ್ಲಿ ನಡೆದಂಥ ಈ ಫ್ಲೆಕ್ಸ್ ಗಲಾಟೆ ಗಲಾಟೆ ದೊಡ್ಡದಾಗುತ್ತೆ ದೊಡ್ಡದಾಗುತ್ತೆ ದೊಡ್ಡದಾಗುತ್ತೆ, ಸಾವಿರಾರು ಕಾರ್ಯಕರ್ತರು ಸೇರಿಬಿಡ್ತಾರೆ. ಏಕಾಏಕಿ ಈ ಸತೀಶ್ ರೆಡ್ಡಿ ಅವರಿಗೆ, ಅಂದ್ರೆ ಭರತ್ ರೆಡ್ಡಿ ಅವರಿಗೆ ಗನ್ಮ್ಯಾನ್ ಇರೋದು ಸಹಜ, ಆಕೆ ಅವರು ಅವರು ಅವರೊಬ್ಬ M L A. So Bharath Reddy ಆಪ್ತ ಇರ್ತಾನಲ್ಲ, ಸತೀಶ್ ರೆಡ್ಡಿಗೂ ಕೂಡ ಗನ್ಮ್ಯಾನ್ ಇದಾರಂತ ನೀವು ಯೋಚನೆ ಮಾಡಿ ಯಾವ ಮಟ್ಟಿಗಿದೆ ಇದು ಅಂತಂದ್ರೆ, ಒಬ್ಬ ಎಮ್ ಎಲ್ ಎ ಆಪ್ತನಿಗೆ ಗನ್ಮ್ಯಾನ್ ಯಾವ ಕಾರಣಕ್ಕೆ ಕೊಟ್ಟಿದ್ರೋ ಏನೇನೋ ಇವರಿಗೆ ಇದಿತ್ತೋ ಗೊತ್ತಿಲ್ಲ. ನೀವು ಕೆಲವು ಕ್ಷೇತ್ರದಲ್ಲೆಲ್ಲ ನೋಡ್ಬೋದು, ಎಮ್ ಎಲ್ ಎಗಳು ಆರಾಮಾಗಿ ತಿರುಗ್ತಾರೆ. ನಮ್ಮ ವೈ ಎಸ್ ವಿ ದತ್ತ ಇದ್ರು, ಯಾರ ಮನೆಗೆ ಬೇಕಾದ್ರೂ ಪಂಚೆ ಉಟ್ಕೊಂಡು ಹೋಗ್ತಾ ಇದ್ರು, ಒಂದು ಒಂದು ಲುಂಗಿ ಉಟ್ಕೊಂಡು ಹೋಗ್ತಾ ಇದ್ರು. ಇವ್ರು ಹಂಗೆಲ್ಲ ಅಲ್ಲ, ಇವ್ರು ಇವ್ರಿಗೆ ಹಿಂದತ್ಕಾರು ಮುಂದತ್ಕಾರು ಇರಲೇಬೇಕು. ಫ್ಲೆಕ್ಸ್ ಹಾಕಕ್ಕೆ ಬರುವಂಥ ಸಂದರ್ಭದಲ್ಲೂ ಕೂಡ ಇವ್ರಿಗೊಂದು ಪಡೆ ಇರಬೇಕು. ಸೊ ಜನಾರ್ದನ್ ರೆಡ್ಡಿ ಮನೆ ಮುಂದೆ ಭರತ್ ರೆಡ್ಡಿ ಫ್ಲೆಕ್ಸ್ ಹಾಕಬೇಕು, ಆ ಮೂಲಕ ತಾವೇನೋ ಸಾಧಿಸ್ಬಿಟ್ಟಿದೀವಿ ಅನ್ನೋದನ್ನ ತೋರಿಸ್ಬೇಕು ಅನ್ನೋದು ಇರುವಂಥ ವಿಚಾರ. ಸೊ ಎರಡೂ ಪಕ್ಷದ ಕಾರ್ಯಕರ್ತರು ಸೇರ್ತಾರೆ, ಬಿ ಜೆ ಪಿಯವರು ಒಂದಿಷ್ಟು ಮಂದಿ ಸೇರ್ತಾರೆ, ಕಾಂಗ್ರೆಸ್ನವರು ಒಂದಿಷ್ಟು ಮಂದಿ ಸೇರ್ತಾರೆ, ಗಲಾಟೆ ಆಗುತ್ತೆ. ಅದರಲ್ಲಿ ಈ ಸತೀಶ್ ರೆಡ್ಡಿಯ ಗನ್ಮೆನ್ ಫೈರ್ ಮಾಡ್ತಾರೆ, ಗಾಳಿಯಲ್ಲಿ ಗುಂಡಾರಿಸ್ಬಿಡ್ತಾರೆ. ಆ ಗುಂಡು ಜನಾರ್ದನ್ ರೆಡ್ಡಿ ಮನೆ ಕಿಟಕಿ ಪಡಕಿ ಎಲ್ಲ ಹೊಡೆದಾಕಿದಾವಂತೆ. ಸೊ ಆಗ ದೊಡ್ಡ ಗಲಾಟೆ ಆಗುತ್ತೆ. ಹಂಗಂತ ಜನಾರ್ದನ್ ರೆಡ್ಡಿ ಕೈಲೇನು ಗನ್ ಇಲ್ಲ ಅಂತ ಅನ್ಕೋಬೇಡಿ, ಇವ್ರ ಕೈಲೂ ಗನ್ ಇದಾವೆ ಬೇಕಾದಷ್ಟು, ಇವ್ರ ಕಡೆಯವರು ಗನ್ ತೆಗೆದ್ರಂತೆ, ಎಲ್ಲರೂ ಫೈರ್ ಮಾಡ್ಕೊಳ್ತಾರೆ. ಪೊಲೀಸರಿಗೆ ಪಾಪ ಪರಿಸ್ಥಿತಿ ಹತೋಟಿಗೆ ತರೋದು ಹೆಂಗೆ? ಮೂರ್ ಮೂರು ಸಾವಿರ ನಾಲ್ಕು ಸಾವಿರ ಜನ ಸೇರ್ಬಿಡ್ತಾರೆ ಅಷ್ಟೊತ್ತಿಗೆ. ಬಳ್ಳಾರಿ ನಗರದಲ್ಲೇ ದೊಣ್ಣೆ ಕಲ್ಲು ಇದ್ದು ಬದವನ್ನೆಲ್ಲ ಎತ್ಕೊಂಡ್ ಬಂದ್ಬಿಡ್ತಾರೆ ಜನ. ಸೊ ಆಗ ಪೊಲೀಸರು ಕೂಡ ಫೈರ್ ಮಾಡಿದ್ದಾರೆ. ಅಲ್ಲಿ ಇದೇ Congress M L A Bharath, Nara Bharath ಅಂತ ಕರೀತಾರೆ, ನಾರಾ ಭರತ್ ರೆಡ್ಡಿ ಅಂತ ಅವ್ರ ಹೆಸರು. ಸೊ ಅವರ ಆಪ್ತ ಬಳಗದ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಸತ್ತೋಗ್ತಾನೆ. ಆತನ ಹೆಸರು ರಾಜಶೇಖರ್ ಅಂತ. ಇನ್ನು ಪಾಪ ಚಿಕ್ಕ ವಯಸ್ಸು, ಮೂವತ್ತರೊಳಗಿದ್ದಾರೆ. ಬಹುಶಃ ಇವರಿಗೂ ಒಂದು ಒಂದಿಷ್ಟು ಬುದ್ಧಿ ಬೇಕು ಬಿಡಿ ಈ ಕಾರ್ಯಕರ್ತರಿಗೂ. ಯಾಕೆಂದ್ರೆ ಯಾರೋ ಎಮ್ ಎಲ್ ಎಗಾಗಿ ಇವ್ರು ಸಾಯ್ತಾರೆ, ಇವ್ರು ಗುಂಡಾರಿಸ್ತಾರೆ, ಇವ್ರು ಹೊಡ್ಕೊಳ್ತಾರೆ, ಕಲ್ಲು ದೊಣ್ಣೆ ಎತ್ಕೊಂಡು ಹೋಗ್ತಾರೆ ಅಂತಂದ್ರೆ ಇವ್ರಿಗೂ ಒಂದು ಸಾಮಾನ್ಯ ಜ್ಞಾನ ಇರಬೇಕಾಗತ್ತೆ ಇಂಥ ಕಾರ್ಯಕರ್ತರಿಗೂ. ಸೊ ನಮ್ಮ ಕುಟುಂಬ, ನಮ್ಮ ತಂದೆ ತಾಯಿ ಇವರೆಲ್ಲರ ಬಗ್ಗೆ ಒಂದಿಷ್ಟು ಜವಾಬ್ದಾರಿ ಇರಬೇಕಾಗತ್ತೆ. ಪಾಪ ಆ ತಾಯಿ ಮಾತಾಡ್ತಾ ಇದ್ರು, ಇದೇ ರಾಜಶೇಖರ್ ತಾಯಿ, ಭರತ್ ರೆಡ್ಡಿ ಜೊತೆ ನನ್ನ ಮಗ ಮೂರ್ನಾಲ್ಕು ವರ್ಷದಿಂದ ಇದ್ದ, ಇಂತಿಂಥ ಕೆಲಸ ಮಾಡ್ತಿದ್ದ, ಎಲ್ಲೇ ಹೋದರೂ ಅವ್ರ ಜೊತೆಗೆ ಹೋಗ್ತಿದ್ದ ಅನ್ನೋದು. ಸೊ ಈಗ ಈ ಭರತ್ ರೆಡ್ಡಿಯ ಆಪ್ತ ಮತ್ತು ಅದೇ ಪಕ್ಷದ ಕಾರ್ಯಕರ್ತ, ರಾಜ್ಯದ ಆಡಳಿತ ಪಕ್ಷದ ಕಾರ್ಯಕರ್ತ ಒಬ್ಬ ಸತ್ತೋಗಿದ್ದಾನೆ ಚಿಕ್ಕ ವಯಸ್ಸಲ್ಲಿ. ಗುಂಡು ಹೊಡೆದಿದ್ದು ಯಾರು ಅನ್ನೋದು ಪ್ರಶ್ನೆ. ಈಗ ಭರತ್ ರೆಡ್ಡಿ ಆರೋಪ ಮಾಡ್ತಾ ಇದ್ದಾರೆ, ಜನಾರ್ದನ್ ರೆಡ್ಡಿ ಅವರು, ಜನಾರ್ದನ್ ರೆಡ್ಡಿ ಅವರ ಕಡೆಯವರು, ಶ್ರೀರಾಮುಲು ಕಡೆಯವರು ಗುಂಡನ್ನು ಆರಿಸಿದ್ರು, ರೈಫಲ್ಗಳನ್ನು ಎತ್ಕೊಂಡ್ ಬಂದ್ರು, ಅವ್ರ ಮನೇಲೇ ಎಲ್ಲ ಬಂದೂಕುಗಳೇ ಇರ್ತಾವೆ, ಜನಾರ್ದನ್ ರೆಡ್ಡಿ ಏನು ಅಂತ ಇಡೀ ಬಳ್ಳಾರಿಗೆ ಗೊತ್ತಿದೆ, ಅಂತ ಕ್ರಿಮಿನಲ್ ಅವನು ಅಂತ ಆರೋಪ ಮಾಡ್ತಾರೆ.
ಮತ್ತು ಅಗೈನ್ ಸೇಮ್ ಟೈಮ್ ಇದೇ ಶ್ರೀರಾಮುಲು ಮತ್ತೆ ಜನಾರ್ದನ್ ರೆಡ್ಡಿ ನಾರಾ ಭರತ್ ರೆಡ್ಡಿ ಅವರ ಮೇಲೆ ಆರೋಪ ಮಾಡ್ತಾರೆ. ಈ ನಾರಾ ಭರತ್ ರೆಡ್ಡಿ ಇಂಗ್ಲೆಂಡಲ್ಲೆಲ್ಲ ಓದ್ಕೊಂಡ್ ಬಂದಿದ್ದಾನಂತೆ. ನಾನು ಇಂಗ್ಲೆಂಡಲ್ಲಿ ಓದ್ಕೊಂಡ್ ಬಂದಿದ್ದೀನಿ, ನನಗೆ ಅಂಥ ಸಾಮಾನ್ಯ ಜ್ಞಾನ ಇದೆ, ನಿನ್ನೆ ಏನಾದರೂ ಸ್ವಲ್ಪ ನಾನು ಎಚ್ಚರ ತಪ್ಪದಾದಲ್ಲಿ ಅಥವಾ ಸ್ವಲ್ಪ ನಾವು ಪ್ರವೋಕ್ ಮಾಡಿದಂಥ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಮನೆಯನ್ನು ಧ್ವಂಸ ಮಾಡಿಬಿಡ್ತಿದ್ರು ಅಂತ ಹೇಳ್ತಾ ಇದ್ರು ಅವ್ರು ಮಾತಾಡ್ತಾ. ಸೊ ಅಂದ್ರೆ ಲೆಕ್ಕ ಹಾಕಿ ಹಳೆ ವೈಷಮ್ಯ ಈಗ ಹೆಂಗೆ ತೆರ್ಕೊಂಡಿದೆ ಮತ್ತು ಯಾರೋ ಒಬ್ಬ ಕಾರ್ಯಕರ್ತ ಅದರಿಂದ ಸಾಯ್ತಾನೆ ಅನ್ನೋದನ್ನ. ಸೊ ಅಂದ್ರೆ ಎಮ್ ಎಲ್ ಎ ಒಂದು ನೇರ ಎಚ್ಚರಿಕೆ ಕೊಡ್ತಾ ಇದ್ದಾರೆ, ಸ್ವಲ್ಪ ನಾನೇನಾದ್ರು ಪ್ರವೋಕ್ ಮಾಡಿದ್ರೆ ಜನಾರ್ದನ್ ರೆಡ್ಡಿ ಅವ್ರ ಮನೆಯನ್ನು ಧ್ವಂಸ ಮಾಡಿಬಿಡ್ತಿದ್ದೆ ಅಂತ. ಸೊ ಈಗ ಅವ್ರಿಗೆ ಶಕ್ತಿ ಇದೆ ಬಿಡಿ, ನಿನ್ನೆ ಹೋಮ್ ಮಿನಿಸ್ಟರ್ಗೂ ಫೋನ್ ಮಾಡಿ ಹೇಳಿದಾರಂತೆ, ತಕ್ಷಣ ಜನಾರ್ದನ್ ಜನಾರ್ದನ್ ರೆಡ್ಡಿ ಅವರ ಕಡೆಯವರು ಅರೆಸ್ಟ್ ಆಗಬೇಕು ಅಂತ. ಸೊ ಭರತ್ ರೆಡ್ಡಿ ಆರೋಪ ಏನು? ಜನಾರ್ದನ್ ರೆಡ್ಡಿ ಕಡೆಯವರು ಹೊಡೆದಿದ್ದಾರೆ ಅಂತ. ಜನಾರ್ದನ್ ರೆಡ್ಡಿ ಆರೋಪ ಏನು? ಭರತ್ ರೆಡ್ಡಿ ಅವ್ರ ಕಡೆಯವರು ಫೈರ್ ಮಾಡಿದ್ದಾರೆ, ಸತೀಶ್ ರೆಡ್ಡಿ ಆಪ್ತರು ಫೈರ್ ಫೈರ್ ಮಾಡಿದ್ದು, ಆ ಬಗ್ಗೆ ತನಿಖೆ ಆಗಲಿ ಅಂತ. ತನಿಖೆ ಏನೂ ಇರಲಿ ಬಿಡಿ, ಅದೊಂದು ಪೊಲ ಪೊಲೀಸರ ಬಗ್ಗೆ ತನಿಖೆಯನ್ನ ಮಾಡೇ ಮಾಡ್ತಾರೆ. ಡಿ I G Vartika Katiyar ಕೂಡ ಸ್ಥಳಕ್ಕೆ ಧಾವಿಸಿದ್ದಾರೆ. ಬಳ್ಳಾರಿಯಾದ್ಯಂತ ಒಂದು ರೀತಿಯ ಪ್ರಕ್ಷುಬ್ಧ ವಾತಾವರಣ ಇದೆ. ಒನ್ ಫೋರ್ಟಿ ಫೋರ್ ಸೆಕ್ಷನ್ ಅಲ್ಲಿ ಜಾರಿಯಲ್ಲಿದೆ. ಶ್ರೀರಾಮುಲು ಜನಾರ್ದನ್ ರೆಡ್ಡಿ ತೀರಾ ಆಪ್ತವಾಗಿದ್ದಾರೆ ಕೇಳಿದ್ರೆ ಅದು ಇಲ್ಲ, ಅವರಲ್ಲೂ ಏನೋ ಪರ್ಸನಲ್ ಒಂದಿಷ್ಟು ವಿಚಾರಕ್ಕೆ ಗಲಾಟೆ ನಡೀತಾನೆ ಇತ್ತು. ಆದರೆ ನಿನ್ನೆ ಅನಿವಾರ್ಯವಾಗಿ ತಮ್ಮ ಪಕ್ಷದವರು ಅನ್ನೋ ಕಾರಣಕ್ಕೆ ಅದೇ ಸ್ಥಳದಲ್ಲಿ ಶ್ರೀರಾಮುಲು ಇದ್ದರು, ಮಾಜಿ ಸಚಿವರು ಶ್ರೀರಾಮುಲು, ಡಿ ಸಿ ಎಂ ಕೂಡ ಆದಂಥವ್ರು ರಾಜ್ಯದಲ್ಲಿ. ಸೊ ಈಗ ಮೂರು ಜನರ ಮೇಲೆ ಪ್ರಮುಖವಾಗಿ ಎಫ್ ಐ ಆರ್ ದಾಖಲಾಗಿದೆ. ಬಳ್ಳಾರಿ ಪೊಲೀಸರು ಮೂವರ ಮೇಲೆ ಎಫ್ ಐ ಆರ್ ಅನ್ನು ದಾಖಲಿಸಿದ್ದಾರೆ. Janardhan Reddy A one, Somashekar Reddy A two, Sriramulu A three. ಅಂದರೆ ಮೂರು ಪ್ರಮುಖ ನಾಯಕರ ಮೇಲೂ ಕೂಡ ಎಫ್ ಐ ಆರ್ ದಾಖಲಾಗಿದೆ. ಯಾರೋ ಒಬ್ಬ ಅಮಾಯಕ ಅಮಾಯಕ ಅನ್ನೋಕಿನ ಕಾರ್ಯಕರ್ತ ಘಟನೆಯಲ್ಲಿ ಮಡಿದಿದ್ದಾರೆ. ಸೊ ಈಗ ತನಿಖೆ ನಡೀತಾ ಇದೆ. ಫೊರೆನ್ಸಿಕ್ ಎಕ್ಸ್ಪರ್ಟ್ಗಳು ಕೂಡ ಸ್ಥಳಕ್ಕೆ ಹೋಗಿದ್ದಾರೆ, ಎಲ್ಲ ದಾಖಲೆಗಳನ್ನು ಸಂಗ್ರಹಿಸಿದ್ದಾರೆ. ಜನಾರ್ದನ್ ರೆಡ್ಡಿ ಗುಂಡಿಡಿದು ತೋರಿಸ್ತಾ ಇದ್ರು, ನೋಡಿ ಇದು ಸತೀಶ್ ರೆಡ್ಡಿ ಅವ್ರ ಕಡೆಯಿಂದ ಬಂದಂಥ ಗುಡ್ಡು, ಎರಡು ಮೂರು ಸಾರಿ ಫೈರ್ ಮಾಡ್ತಾರೆ, ನಮ್ಮ ಮನೆಯೆಲ್ಲ ಕಿಟಕಿ ಎಲ್ಲ ಒಡೆದು ಹೋಗ್ಬಿಟ್ಟಿದೆ ಅಂತ ತೋರಿಸ್ತಾ ಇದ್ರು. ಭರತ್ ರೆಡ್ಡಿ ಹೇಳ್ತಾ ಇದ್ದಾರೆ, ಜನಾರ್ದನ್ ರೆಡ್ಡಿ ತಕ್ಷಣವೇ ಅರೆಸ್ಟ್ ಆಗಬೇಕು, ಜನಾರ್ದನ್ ರೆಡ್ಡಿ ಅವ್ರ ಕಡೆಯವರೇ ಫೈರ್ ಮಾಡಿದ್ದಾರೆ ಅನ್ನೋದು. ಇನ್ನೊಂದು ಕಡೆ ಪೊಲೀಸರು ಕೂಡ ಪರಿಸ್ಥಿತಿನ ನಿಯಂತ್ರಣ ಮಾಡೋ ನಿಟ್ಟಿನಲ್ಲಿ ಫೈರಿಂಗ್ ಮಾಡಿದ್ದಾರೆ ಅನ್ನೋ ಸುದ್ದಿಗಳು ಹರಿದಾಡ್ತಾ ಇದ್ದಾವೆ. ಅಂತಿಮವಾಗಿ ಯಾರು ಹೊಡೆದ್ರು ಅನ್ನೋದು ಇದುವರೆಗೂ ಗೊತ್ತಾಗಿಲ್ಲ. ಸೊ ಯಾರೇ ಹೊಡಿಲಿ ತನಿಖೆ ಆಗುತ್ತೆ, ತನಿಖೆ ದೃಷ್ಟಿಯಿಂದ ತನಿಖೆ ನಡೀತಾ ಇದೆ. ಕಾನೂನು ಸುವ್ಯವಸ್ಥೆ ಪಾಲಿಸೋ ದೃಷ್ಟಿಯಿಂದ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಕೂಡ ಜಾರಿಯಾಗಿದೆ. ಇಡೀ ಬಳ್ಳಾರಿ ಬೂದಿ ಮುಚ್ಚಿದ ಕೆಂಡದಂತೆ ಇದೆ. ಸದ್ಯಕ್ಕೆ ಪ್ರಕ್ಷುಬ್ಧ ವಾತಾವರಣ ಇಡೀ ಬಳ್ಳಾರಿಯಲ್ಲಿ ಇದೆ. ರಾಜಕೀಯ ವೈಷಮ್ಯ ಇನ್ನಿಷ್ಟು ಮುಂದುವರಿಯುವಂಥ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಪೊಲೀಸರು ಬಿ ಅಲರ್ಟ್ ಅನ್ನೋ ರೀತಿಯಲ್ಲಿ ಅಲರ್ಟ್ ಆಗಬೇಕು. ಯಾಕೆಂದರೆ ಈ ಮಂಗಳೂರು ಗಿಂಗಳೂರು ಕಡೆ ಎಲ್ಲ ಒಂದು ಗೋಲಿಬಾರಾದಂಥ ಸಂದರ್ಭದಲ್ಲಿ ನೀವು ನೋಡ್ತೀರಿ, ಒಂದು ಹೆಣ ಬಿತ್ತು ಅಂದರೆ ಇನ್ನೊಂದು ಹೆಣ ಬಿದ್ದೇ ಬೀಳುತ್ತೆ. ಸೊ ಇಲ್ಲೂ ಏನಾದರೂ ಹಾಗೆ ಆಗುವಂಥ ಸನ್ನಿವೇಶ ಇರಬಹುದು. ಹಾಗಾಗಿ ಪೊಲೀಸರು ಬಹಳ ಕಟ್ಟುನಿಟ್ಟಿನ ಕ್ರಮವನ್ನು ಅನುಸರಿಸಬೇಕು, ಅನುಸರಿಸ್ತಾ ಇದ್ದಾರೆ. ಸೊ ಯಾರು ಹೊಡೆದಿದ್ದು ಗೊತ್ತಿಲ್ಲ, ಒಂದು ಕಾರ್ಯಕರ್ತ ಅಂತೂ ಸದ್ಯಕ್ಕೆ ಮೃತಪಟ್ಟಿದ್ದಾರೆ. ಸೊ ಅವರ ಕುಟುಂಬಕ್ಕೆ ಆ ದುಃಖ ಇದ್ದೇ ಇರುತ್ತೆ. ಯಾರೇ ಆಗಲಿ, ಭರತ್ ರೆಡ್ಡಿ ಜೊತೆ ಇದ್ದಂಥ ವ್ಯಕ್ತಿ ಆದರೂ ಕೂಡ ಕುಟುಂಬಕ್ಕೆ ಅವನೊಬ್ಬ ಮಗನೇ, ತಾಯಿಗೊಬ್ಬ ಮಗನೇ. ಸೊ ಈಗ ಬಳ್ಳಾರಿಯಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗಿದೆ. ಆದರೆ ಈ ರಾಜಕೀಯ ವೈಷಮ್ಯ ಅನ್ನೋದು ಯಾರನ್ನ ಹೆಂಗೆ ಬಲಿ ಪಡೆಯುತ್ತೆ ನೋಡಿ. ಇವ್ರಿವ್ರ ನಡುವೆ ಗಲಾಟೆ, ಯಾವನ ಸಾಯ್ತಾನೆ. ಸೊ ಜನ ಕೂಡ ನೀವು ಎಚ್ಚರಿಕೆಯಿಂದ ಇರಬೇಕು. ನಮ್ಮಣ್ಣ, ನಮ್ಮ ನಾಯಕ, ನಮ್ಮ ನಮ್ಮ ಜನಾಂಗದ ನಾಯಕ, ಹಿಂಗೆಲ್ಲ ಏನೋ ಅನ್ಕೊಂಡು ನೀವು ತಲೆ ತುಂಬ್ಕೊಂಡು ಹೋಗೋಕ್ಕಿಂತ ಮೊದಲು ಸ್ವಲ್ಪ ನಿಮ್ಮ ಜೀವದ ಬಗ್ಗೆನೂ ಎಚ್ಚರಿಕೆಯನ್ನು ಇಟ್ಕೋಬೇಕು. ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಇಂಥದ್ದೇ ಮತ್ತಷ್ಟು ಅಪ್ಡೇಟ್ಸ್ ಮತ್ತು ಕಂಟೆಂಟ್ಗಾಗಿ ನೋಡ್ತಾ ಇರಿ SumanTV Kannada. ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.